ಗೆಳೆಯರೆ, ನಾವಿವತ್ತು ಯಾವುದಾದ್ರೂ ಒಂದು PDFನ ಒಂದು ಪಾಸ್ವರ್ಡನ್ನು ಯಾವ ರೀತಿ ರಿಮೂವ್ ಮಾಡಬೇಕು ಅಂತ ಚರ್ಚೆ ಮಾಡೋಣ. PDFನ ಪಾಸ್ವರ್ಡನ್ನು ನಾವು ರಿಮೂವ್ ಮಾಡಬಹುದು. ಯಾವುದಾದ್ರೂ ಒಂದು PDFನ ಪಾಸ್ವರ್ಡನ್ನ ರಿಮೂವ್ ಮಾಡಿ ನಾನು ತೋರಿಸ್ತೀನಿ. ಏನೇನು ಪ್ರೋಸೆಸ್ ಇರುತ್ತೆ, ಯಾವ ರೀತಿಯ ನಾವು ಅಲ್ಲಿ ಏನೇನು ಹಾಕಬೇಕಾಗತ್ತೆ ಅಂತ. ಇಲ್ಲಿ ಮೊದಲು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಬ್ರೌಸರ್ನ ಓಪನ್ ಮಾಡಿ ಇಲ್ಲಿ ನೀವು ಒಂದು ವೆಬ್ಸೈಟ್ನ ಸರ್ಚ್ ಮಾಡ್ಕೊಳ್ಳಿ. I love PDF ಅನ್ನುವಂಥ ವೆಬ್ಸೈಟು, I love PDF ಅಂತ ಸರ್ಚ್ ಮಾಡ್ಕೊಳ್ಳಿ. ಈ ರೀತಿ I love PDF ಅಂತ ಸರ್ಚ್ ಮಾಡಿದ ನಂತರದಲ್ಲಿ ಆ ಒಂದು ವೆಬ್ಸೈಟ್ ಅನ್ನೋದು ಓಪನ್ ಆಗುತ್ತೆ. ಮೇಲ್ಗಡೆ ಸರ್ಚ್ ರಿಸಲ್ಟ್ಸ್ನಲ್ಲಿ ಮೊಟ್ಟ ಮೊದಲಿಗೆ ಬಂದಿರುತ್ತೆ. ಇಲ್ಲಿ ನೋಡಿ, ಈ ರೀತಿ I love PDF ಅಂತ ಬಂದಿರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ PDFಗೆ ಸಂಬಂಧಪಟ್ಟಂಥ ಹಲವಾರು ರೀತಿಯ ಟೂಲ್ಸ್ಗಳು ಇರುತ್ತೆ ಸ್ನೇಹಿತರೆ. ಅಲ್ಲಿಂದ ನಾವು ಒಂದು Unlock PDF ಅನ್ನುವಂಥ ಟೂಲ್ಸ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಹಲವಾರು ರೀತಿಯ ಟೂಲ್ಸ್ಗಳು PDFಗೆ ಸಂಬಂಧಪಟ್ಟಂಥ ಟೂಲ್ಸ್ಗಳು ಬರ್ತಾ ಇದೆ. ಇಲ್ಲಿ ಇದರಲ್ಲಿ ನೋಡ್ಬೋದು, ಇಲ್ಲಿ Unlock PDF ಅಂತ ಇದೆ. ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಈ ರೀತಿ ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ pdf file ಅಂತ ಬರ್ತಾ ಇದೆ. ಅಂದರೆ ನೀವು ಯಾವ ಒಂದು PDFನ ಪಾಸ್ವರ್ಡ್ ರಿಮೂವ್ ಮಾಡ್ತಾ ಇದ್ದೀರಾ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಕ್ಲಿಕ್ ಮಾಡಿಬಿಟ್ಟು ನಮ್ಮ ಫೋನಲ್ಲಿ ಇರುವಂಥ ಯಾವ ಒಂದು PDFನ ಒಂದು ಪಾಸ್ವರ್ಡನ್ನು ನೀವು ರಿಮೂವ್ ಮಾಡಬೇಕು ಅಂತೀರ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, PDF ಅನ್ನೋದು ಅಪ್ಲೋಡ್ ಆಗಿದೆ. ನಂತರದಲ್ಲಿ ಇಲ್ಲಿ Unlock PDF ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿಂದ ಅನ್ಲಾಕ್ ಅಂತ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಲವೊಂದಿಷ್ಟು PDFಗಳು ನೇರವಾಗಿ ಪಾಸ್ವರ್ಡ್ ರಿಮೂವ್ ಆಗುತ್ತೆ ಸ್ನೇಹಿತರೆ. ಆದರೆ ಕೆಲವೊಂದಿಷ್ಟು PDFಗಳು ಅದರ ಪಾಸ್ವರ್ಡನ್ನು ಕೇಳುತ್ತೆ, ಪಾಸ್ವರ್ಡನ್ನು ಹಾಕಲೇಬೇಕು. ಕೆಲವೊಂದಿಷ್ಟು ಏನಾಗುತ್ತೆ, ನೇರವಾಗಿ ನೀವು ಪಾಸ್ವರ್ಡ್ ಹಾಕದೇ ಇದ್ದರೂ ಕೂಡ ರಿಮೂವ್ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಪಾಸ್ವರ್ಡ್ ಕೇಳ್ತಾ ಇದೆ. ಆಧಾರ್ ಕಾರ್ಡ್ನ ಒಂದು PDF ಇದು. ಇದಕ್ಕೆ ಕಂಪಲ್ಸರಿ ನಾವು ಆ ಪಾಸ್ವರ್ಡ್ ಹಾಕಲೇಬೇಕು. ಹಾಕಿ ನೀವು ಸೆಂಡ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿಂದ ಪಾಸ್ವರ್ಡ್ ಅನ್ನೋದು ರಿಮೂವ್ ಆಗುತ್ತೆ. ನಾವು ಮರಳಿ ಆ ಒಂದು ಪಾಸ್ವರ್ಡ್ ರಿಮೂವ್ ಆದ ನಂತರದಲ್ಲಿ ಆ ಫೈಲ್ನ ಮರಳಿ ನಾವು ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಕಾಗತ್ತೆ. ಡೌನ್ಲೋಡ್ ಮಾಡಿ ನೋಡಿ, ಅನ್ಲಾಕ್ ಆಗಿದೆ ಸ್ನೇಹಿತರೆ. ಡೌನ್ಲೋಡ್ ಅನ್ಲಾಕ್ಡ್ PDF ಅಂತ ಈ ರೀತಿ ಬರುತ್ತೆ. ಸ್ವಲ್ಪ ವೇಟ್ ಮಾಡಿದ ನಂತರದಲ್ಲಿ ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಾವು ನೇರವಾಗಿ ಈ ಒಂದು PDFನ ಡೌನ್ಲೋಡ್ ಮಾಡ್ಕೊಳ್ತಾ ಇದ್ದೀವಿ. ಈ ಒಂದು PDFನ ನೀವು ನೇರವಾಗಿ ಈಗೇನು ಡೌನ್ಲೋಡ್ ಆಗ್ತಾ ಇದೆ ಅದನ್ನು ನೀವು ನೇರವಾಗಿ ಎಲ್ಲಿ ಬೇಕಲ್ಲಿ ಯೂಸ್ ಮಾಡ್ಕೋಬೋದು. ಯಾಕೆಂದರೆ ಇದರಿಂದ ಪಾಸ್ವರ್ಡ್ ಅನ್ನೋದು ರಿಮೂವ್ ಆಗಲ್ಪಟ್ಟಿದೆ. ಇಲ್ಲಿ ನೋಡಿ, ಡೌನ್ಲೋಡ್ನಲ್ಲಿ ಹೋಗಿ ತೋರಿಸ್ತೀನಿ. ನೋಡಿ, ಡೌನ್ಲೋಡ್ ಅಂತ ಸೆಲೆಕ್ಟ್ ಒಂದು ಓಪನ್ ಮಾಡ್ಕೋತೀನಿ ಡೌನ್ಲೋಡ್ಸ್ನ. ಇಲ್ಲಿ ಮೇಲ್ಗಡೆ ಏನು ಫೈಲ್ ಇದೆ, ಈ ಒಂದು ಫೈಲ್ ಅನ್ನೋದು ಸಂಪೂರ್ಣವಾಗಿ PDFನ ಪಾಸ್ವರ್ಡನ್ನು ರಿಮೂವ್ ಮಾಡಲ್ಪಟ್ಟಿದೆ. ಇಲ್ಲಿ ನೋಡಿ, ಕೆಳಗಡೆಯ ಒಂದು PDF password ಇದೆ. ಅದನ್ನೇ ನಾನು ಮೇಲ್ಗಡೆ ಒಂದು PDFನ ಓಪನ್ ಮಾಡಿ ತೋರಿಸ್ತೀನಿ. ಅದು ಸಂಪೂರ್ಣವಾಗಿ ಪಾಸ್ವರ್ಡ್ ಅನ್ನೋದು ರಿಮೂವ್ ಮಾಡಲ್ಪಟ್ಟಿದೆ. ಯಾಕೆಂದರೆ ಅದು ನಾನು ರಿಮೂವ್ ಪಾಸ್ವರ್ಡ್ನ ಇಲ್ಲಿ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಯಾವುದೇ ರೀತಿಯಲ್ಲಿ ಪಾಸ್ವರ್ಡ್ ಕೇಳೋದಿಲ್ಲ, ನೇರವಾಗಿ ಓಪನ್ ಆಗುತ್ತೆ. ಈ ರೀತಿ ನಾವು ಯಾವುದೇ PDF ಫೈಲ್ನ ಪಾಸ್ವರ್ಡನ್ನು ಸಂಪೂರ್ಣವಾಗಿ ರಿಮೂವ್ ಮಾಡಬಹುದು.